ಪರಶುರಾಮ ಥೀಮ್ ಪಾರ್ಕಿನಲ್ಲಿ ಏನೊಂದು ಘಟನೆಗಳು ನಡೀತಾ ಇದೆ, ಇದನ್ನ ಸರಿ ಮಾಡಬೇಕು, ಮತ್ತೊಮ್ಮೆ ಪರಶುರಾಮನ ಪ್ರತಿಮೆಯನ್ನ ಪುನರ್ ನಿರ್ಮಾಣ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಇವತ್ತು ಹಕ್ಕೊತ್ತಾಯಕ್ಕೆ ಕಾರ್ಕಳದ ಬಿಜೆಪಿ ಶಾಸಕರಾದಂಥ ಶ್ರೀ ಶ್ರೀಯುತ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಾವು ಸೇರಿದ್ದೇವೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಅಧ್ಯಕ್ಷರಾದಂತಹ ಕುತ್ಯಾರ ನವೀನ್ ಶೆಟ್ರೆ, ಜಿಲ್ಲಾ ಉಪಾಧ್ಯಕ್ಷರಾದಂತಹ ಮಹಾವೀರ್ ಜೈನ್ ಅವರೇ, ವಕ್ತಾರರಾದಂತಹ ಸತೀಶ್ ಶೆಟ್ರೆ, ಕಾರ್ಕಳ ತಾಲೂಕಿನ ಅಧ್ಯಕ್ಷರಾದಂತಹ ಆತ್ಮೀಯರಾದಂತಹ ನವೀನ್ ನಾಯಕ್ರೆ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀ ವಿ ಸುನೀಲ್ ಕುಮಾರ್ ಅವರೇ, ಪರಶುರಾಮ ಥೀಮ್ ಪಾರ್ಕ್ನ ಹೋರಾಟ ಸಮಿತಿಯ ಅಧ್ಯಕ್ಷರಾದಂತಹ ಕೌಡೂರು ಸಚ್ಚಿದಾನಂದ ಶೆಟ್ರೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ನಮ್ಮೆಲ್ಲ ಪಕ್ಷದ ಜವಾಬ್ದಾರಿಯುತ ಕಾರ್ಯಕರ್ತರೇ, ಮಾಧ್ಯಮದ ಪ್ರಮುಖರೇ, ಬಹಳ ನೋವಿನ ಸಂಗತಿ ಏನಂತ ಹೇಳಿದ್ರೆ, ಕಾರ್ಕಳಕ್ಕೆ ಕಾರ್ಕಳಕ್ಕೆ ಟೂರಿಸಂ ಮುಖಾಂತರವಾಗಿ ಪ್ರವಾಸಿಗಳನ್ನು ಎಳಿಬೇಕು, ಕಾರ್ಕಳ ಸ್ವರ್ಣ ಕಾರ್ಕಳದ ಮುಕುಟವಾಗಿ ಪರಶುರಾಮ ಥೀಮ್ ಪಾರ್ಕ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಶಾಸಕರು ಪರಶುರಾಮ ಥೀಮ್ ಪಾರ್ಕ್ ಅನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭ ಮಾಡಿದ್ ನಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ದುರ್ದೈವ ಏನಂತ ಹೇಳಿದ್ರೆ, ಇದರ ಬಗ್ಗೆ ಡಿ ಸಿ ಆಫೀಸ್ನ ಮುಂಚೆ ಬಂದು ನಾವು ಪ್ರತಿಭಟನೆ ಮಾಡುವುದು ನಮ್ಮ ದುರ್ದೈವ. ಇದು ಕಾಂಗ್ರೆಸ್ನ ಒಂದು ದುರ್ದೈವದಿಂದಾಗಿ ನಾವು ಇವತ್ತು ಇಲ್ಲಿ ಬಂದು ಸೇರಿದ್ದೇವೆ. ಕಾರ್ಕಳದಲ್ಲಿ ಪರಶುರಾಮನ ಪ್ರತಿಮೆ ಆಗುವಾಗ ಕಾರ್ಕಳ ಮಾತ್ರ ಅಲ್ಲ, ತುಳುನಾಡಿನ ಸೃಷ್ಟಿಕರ್ತನನ್ನ ಕಾರ್ಕಳದಲ್ಲಿ ಸುನೀಲ್ ಕುಮಾರ್ ಮಾಡಿದ್ರು ಎನ್ನುವಂತಹ ವಿಚಾರ ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಆದ್ರೆ ಯಾವಾಗ ಕಾರ್ಕಳದಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತ, ಕಾರ್ಕಳದ ಕಾಂಗ್ರೆಸ್ ಪುಡಾರಿಗಳ ಮುಖಾಂತರವಾಗಿ ಪರಶುರಾಮ ಥೀಮ್ ಪಾರ್ಕ್ ಏನು ಏನು ನಿಲ್ಲಿ ನಿಲ್ಲುವಂತ ಪ್ರಯತ್ನ ಆಯಿತು. ಅಲ್ಲಿಂದ ಇಂಥ ಪ್ರತಿಭಟನೆಗಳು, ಪರಶುರಾಮ ಥೀಮ್ ಪಾರ್ಕ್ ಆಗ್ಬೇಕೆನ್ನುವ ಹಕ್ಕೊತ್ತಾಯಗಳು ಮಾಡ್ತಾ ಇದ್ದೇವೆ. ಆದ್ರೆ ಇವತ್ತು ನಾವು ಸೇರಿದ ಉದ್ದೇಶ ಏನಂತ ಹೇಳಿದ್ರೆ, ಕಾರ್ಕಳದಲ್ಲಿ ಏನು ಪರಶುರಾಮ ಪ್ರತಿಮೆಯನ್ನ ಪುನರ್ ನಿರ್ಮಾಣ ಮಾಡಲಿಲ್ಲ, ಅದನ್ನ ಇವತ್ತಿನಿಂದ ಚಾಲನೆ ಕೊಡಬೇಕು. ನಾವು ರಾಜ್ಯ ಸರ್ಕಾರಕ್ಕೆ ಈ ಪ್ರತಿಭಟನೆ ಮುಖಾಂತರವಾಗಿ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ಅಂತ ಹೇಳಿದ್ರೆ, ಅದರ ಬಗ್ಗೆ ಕೇಸ್ ಹಾಕಿದ್ದೀರಿ, ಚಾರ್ಜ್ ಶೀಟ್ ಆಗಿದೆ, ಅದನ್ನು ಮುಂದೆ ಎಳಿಬೇಡಿ. ಇನ್ನು ಆದಷ್ಟು ಬೇಗ ಪ್ರವಾಸಿಗೆ ಮುಕ್ತವಾಗುವ ಹಾಗೆ ಕಾರ್ಕಳವನ್ನ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ನಾವು ಇವತ್ತು ಸೇರಿದ್ದೇವೆ. ನಮ್ಮ ಒಕ್ಕೊರಳ ಆದೇಶ ಇಷ್ಟೇ, ಕಾರ್ಕಳದಲ್ಲಿ ಕಾಂಗ್ರೆಸ್ ಯಾವ ರೀತಿಯ ರಾಜಕಾರಣವನ್ನು ನೀವು ಮಾಡಿ, ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಬೇಡಿ. ನೀವು ಕಾರ್ಕಳದ ಅಭಿವೃದ್ಧಿಗೆ ಕಾಂಗ್ರೆಸ್ ಮಾರಕ ಆಗಬಾರ್ದು. ಇಂದಿನ ದಿನಗಳಲ್ಲಿ ಎಲ್ಲ ಜನರ ಜನರು ಮಾತಾಡ್ತಿದ್ದಾರೆ, ಕಾರ್ಕಳದಲ್ಲಿ ಕಾಂಗ್ರೆಸ್ ಅಂತ ಹೇಳಿದ್ರೆ ಅಭಿವೃದ್ಧಿಗೆ ಮಾರಕ ಅಂತ ಹೇಳುವ ಮಾತನ್ನ ಜನ ಜನರ ಬಾಯಲ್ಲಿ ಬರ್ತಾ ಇದೆ. ಅದನ್ನ ನೀವು ಹೋಗಲಾಡಿಸ್ಬೇಕು. ನಾವು ಮೊನ್ನೆ ಮಾತಾಡಿದೆವು, ಕಾರ್ಕಳದಲ್ಲಿ ಕಾಂಗ್ರೆಸ್ ದ್ವಂದ್ವ ನೀತಿಯನ್ನ ಅನುಸರಿಸ್ತಿದೆ ಅಂತ. ಆದ್ರೆ ಈಗ ದ್ವಂದ್ವ ನೀತಿ ಅಲ್ಲ, ಕಾರ್ಕಳದ ಕಾಂಗ್ರೆಸ್ ಮೂರು ಬಾಗಿಲಾಗಿದೆ. ಇವತ್ತೊಬ್ರು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ನಮ್ಮ ಲೀಡರ್ನ ಬಗ್ಗೆ ಕಾರ್ಯಕರ್ತರು ಮಾತಾಡಬಾರ್ದು ಎನ್ನುವ ಹೇಳಿಕೆಯನ್ನು ಇವತ್ತು ಪತ್ರಕರ್ತರ ಪತ್ರ ಪತ್ರಿಕೆಯಲ್ಲಿ ಹೇಳ್ತಾರೆ. ಮೊನ್ನೆ ಅಲ್ಲಿ ಪರಶುರಾಮ ಏನು ಸಮಿತಿ ಮಾಡಿದ್ದಾರೆ ಕಾಂಗ್ರೆಸ್ನ ಟೀಮ್, ಅದರ ಅಧ್ಯಕ್ಷರಾದಂತಹ ಕೃಷ್ಣ ಶೆಟ್ಟಿ ಹೇಳ್ತಾರೆ ಉದಯ್ ಕುಮಾರ್ ಶೆಟ್ಟಿ ಅವರು ಪಿ ಎಲ್ ಹಾಕಿದ್ದು ತಪ್ಪು ಅಂತ ಹೇಳ್ತಾರೆ. ಅಂದ್ರೆ ಆ ಕಾಂಗ್ರೆಸ್ ಈಗ ಇಬ್ಬಾಗ ಬಿಟ್ಟು ಮೂರು ಬಾಗಿಲಾಗ್ಲಿಕ್ಕೆ ಹೋಗಿದೆ. ಹಿರಿಯ ಕಾಂಗ್ರೆಸ್ ಒಂದು ಕಡೆ ಇದೆ, ಮುನಿಯರ್ ಉದಯ್ ಶೆಟ್ಟಿ ಅವರ ಟೀಮ್ ಒಂದು ಕಡೆ ಇದೆ. ಈಗ ಪರಶುರಾಮನ ಹೋರಾಟ ಸಮಿತಿ ಏನಿದೆ ಅದೊಂದು ಬೇರೆ ದಿಕ್ಕಿಗೆ ಹೋಗ್ತಾ ಇದೆ. ಅಂದ್ರೆ ಅವರಲ್ಲೇ ಗೊಂದಲ ಇದೆ. ಪರಶುರಾಮನ ಶಾಪ ಕಾಂಗ್ರೆಸ್ಗೆ ತಡ್ತಾ ಇದೆ. ಆ ಶಾಪಕ್ಕೆ ವಿಮುಕ್ತವಾಗಬೇಕಾದ್ರೆ ಆದಷ್ಟು ಬೇಗ ನೀವು ಪರಶುರಾಮನ ಪ್ರತಿಮೆಯನ್ನ ಪ್ರಾರಂಭ ಮಾಡಬೇಕು. ಬೈಲೂರನ್ನ ಪ್ರವಾಸಿಗರ ಸ್ಥಾನವನ್ನಾಗಿ ಮಾಡಬೇಕು. ಶಾಸಕರು ಒಂದಷ್ಟು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಪರಶುರಾಮ ಥೀಮ್ ಪಾರ್ಕ್ ಆಗುವವರೆಗೆ ಕಾರ್ಕಳದ ಬಿಜೆಪಿ ವಿರಮಿಸುವುದಿಲ್ಲ. ನಿರಂತರವಾದ ಪ್ರತಿಭಟನೆಗಳ ಮುಖಾಂತರವಾಗಿ ಜನರ ಒಟ್ಟಿಗೆ ನಾವಿದ್ದೇವೆ. ಜನರ ಭಾವನೆ ಏನಿದೆ ಆ ಭಾವನೆಗೆ ಆಟ ಆಡಬೇಡಿ. ಜನರ ಭಾವನೆ ಏನಿದೆ ಆ ಭಾವನೆಗೆ ಆಟ ಆಡುವನ್ನ ಆಡುವುದನ್ನ ಕಾಂಗ್ರೆಸ್ ಬಿಟ್ಟು ಬಿಡಬೇಕು. ಕಾರ್ಕಳದಲ್ಲಿ ಪ್ರವಾಸಿಗರ ಏನು ಒಂದು ದಂಡು ಬರ್ತಾ ಇತ್ತು, ಆ ದಂಡನ್ನ ಪ್ರವಾಸಿಗರು ಬರುವನ್ನ ಸೆಳೆಯುವುದನ್ನ ನಿಲ್ಲಿಸುವಂತ ಕೆಲಸ ಕಾರ್ಕಳ ಮಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನ ನಮ್ಮ ಪ್ರಮುಖರಿಗೆ ಹೇಳಿಕೆ ಇದ್ದಾರೆ. ನಮ್ಮ ಆಗ್ರಹ ಒಂದೇ, ಪರಶುರಾಮ ಥೀಮ್ ಪಾರ್ಕ್ ಮತ್ತೊಮ್ಮೆ ಆಗ್ಬೇಕು. ಯಾವ ರೀತಿ ಮುಂದೆ ಹಿಂದಿನ ರೀತಿಯಲ್ಲಿ ನಾವು ಮಾಡಿದ್ದೇವೆ ಅದೇ ರೀತಿಯಲ್ಲಿ ಕಂಚಿನ ಪ್ರತಿಮೆ ಮತ್ತೊಮ್ಮೆ ಆಗ್ಬೇಕು. ಪರಶುರಾಮ ಥೀಮ್ ಪಾರ್ಕಿಗೆ ಹಣವನ್ನ ಕಾಂಗ್ರೆಸ್ ಬಿಡುಗಡೆ ಮಾಡಬೇಕು. ಏನೆಲ್ಲ ಕೇಸುಗಳನ್ನು ಹಾಕಿದ ಆ ಕೇಸುಗಳನ್ನು ಆದಷ್ಟು ಬೇಗ ಮುಕ್ತಗೊಳಿಸಬೇಕೆನ್ನುವ ನಿಗ್ರಹದೊಂದಿಗೆ ಆಗ್ರಹದೊಂದಿಗೆ ಇವತ್ತು ನಾವು ಸಭೆಯನ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಸಕರು ಹೇಳಿದ್ದಾರೆ, ಇದರ ನಿರಂತರವಾದ ಹೋರಾಟ ನಡೆಯಲಿಕ್ಕೆ ಇದೆ. ನಮ್ಮ ಹೋರಾಟ ರಾಜ್ಯವ್ಯಾಪಿ ಹೋರಾಟ ಆಗುವ ತನಕ ಕೂಡ ನಾವು ಬಿಡುವುದಿಲ್ಲ. ಪರಶುರಾಮ ಥೀಮ್ ಪಾರ್ಕ್ ಆಗುವವರೆಗೆ ನಾವು ವಿರಮಿಸುವುದಿಲ್ಲ ಎನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಪರಶುರಾಮ ಕಿ, ಬೋಲೋ ಪರಶುರಾಮ ಕಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.